ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದೇ October 7ನೇ ತಾರೀಕು ಶಿಗಿ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಗೆ ಅಶ್ವಿನಿ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯ ದಿನದಂದು ಕೇವಲ ಬಿಳಿ ಹೂಗಳಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ, ಜೊತೆಗೆ ಈ ಬೀಜ ಮಂತ್ರವನ್ನು ಜಪ ಮಾಡಿದರೆ ಧನ ಧಾನ್ಯ ಸೌಭಾಗ್ಯ ಹೆಚ್ಚಾಗುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಿಳಿಸಲಾಗಿದೆ. ಹಾಗೂ ನಿಮ್ಮ ಮನೆಯ ಯಾವ ದಿಕ್ಕಿನಲ್ಲಿ ಈ ದೀಪವನ್ನು ಬೆಳಗಿಸಿದರೆ ದಾರಿದ್ರ್ಯ ತೊಲಗುತ್ತದೆ ಎಂದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೂ ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ಶ್ರೀ ಮಹಾಲಕ್ಷ್ಮೀ ದೇವಿ ನಮಃ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. 2025ರ October 7ನೇ ತಾರೀಕು ಶೀಗಿ ಹುಣ್ಣಿಮೆಯ ದಿನದಂದು ಈ ಚಿಕ್ಕ ಉಪಾಯವನ್ನು ಮಾಡಿದರೆ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ. ಹಿಂದೂ ಪಂಚಾಂಗದಲ್ಲಿ ಪ್ರತಿಯೊಂದು ಹುಣ್ಣಿಮೆ ದಿನಕ್ಕೂ ತನ್ನದೇ ಆದ ಪವಿತ್ರತೆ, ವೈಶಿಷ್ಟ್ಯ ಮತ್ತು ಫಲವತ್ತಾದ ಆಧ್ಯಾತ್ಮಿಕ ಮಹತ್ವವಿದೆ. ವಿಶೇಷವಾಗಿ ಶೀಗಿ ಹುಣ್ಣಿಮೆ ಅಥವಾ ಶರತ್ ಪೂರ್ಣಿಮೆ ಅಥವಾ ಅಶ್ವಿನಿ ಹುಣ್ಣಿಮೆ ನಮ್ಮ ಜೀವನದಲ್ಲಿ ಶಾಂತಿ, ಸಂಪತ್ತು, ಐಶ್ವರ್ಯ ಮತ್ತು ಆರೋಗ್ಯವನ್ನು ತರಲು ಪ್ರಸಿದ್ಧವಾಗಿದೆ. ಈ ವರ್ಷ October 7ರಂದು ಬರುವ ಶೀಗಿ ಹುಣ್ಣಿಮೆ ದಿನವು ಚಂದ್ರನ ಕಿರಣಗಳು ಅತ್ಯಂತ ಶುದ್ಧ, ಔಷಧೀಯ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ತುಂಬಿರುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಶೀಗಿ ಹುಣ್ಣಿಮೆಯ ಮಹತ್ವ ಎಂದರೆ ಆರೋಗ್ಯದ ದೃಷ್ಟಿಯಿಂದ ಈ ದಿನದ ಚಂದ್ರಕಿರಣಗಳು ದೇಹಕ್ಕೆ ಅಮೃತದಂತೆ ಕೆಲಸ ಮಾಡುತ್ತದೆ. ಚಂದ್ರನ ಬೆಳಕಿನಲ್ಲಿ ಇಟ್ಟ ಹಾಲನ್ನು ಕುಡಿಯುವುದರಿಂದ ಶರೀರದಲ್ಲಿ ಶೀತ ಸಮತೋಲನ ದೃಷ್ಟಿಯಾಗಿ ರೋಗ ನಿವಾರಣೆ ಆಗುತ್ತದೆ ಎಂದು ನಂಬಿಕೆ ಇದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಈ ದಿನ ಉಪವಾಸ, ಜಪ, ದಾನ ಮಾಡಿದರೆ ಪುಣ್ಯವು ಸಾವಿರಗಟ್ಟಲೆ ಹೆಚ್ಚುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಕುಟುಂಬ ಸೌಭಾಗ್ಯಕ್ಕಾಗಿ ಗೃಹದಲ್ಲಿ ಚಂದ್ರನ ಬೆಳಕಿನಲ್ಲಿ ಎಲ್ಲರೂ ಕೂಡಿ ಊಟ ಮಾಡಿದರೆ ಕುಟುಂಬದಲ್ಲಿ ಏಕತೆ, ಪ್ರೀತಿ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ ಎಂದು ತಿಳಿಸಲಾಗಿದೆ. ಲಕ್ಷ್ಮೀ ಕಟಾಕ್ಷಕ್ಕಾಗಿ ಶೀಗಿ ಹುಣ್ಣಿಮೆಯನ್ನು ಶ್ರೀ ಮಹಾಲಕ್ಷ್ಮೀ ದೇವಿಯ ದಿನವೆಂದು ಕೂಡ ಕರೆಯುತ್ತಾರೆ. ಈ ರಾತ್ರಿ ವಿಶೇಷ ಪೂಜೆ ಮಾಡಿದರೆ ಐಶ್ವರ್ಯ ದೊರೆಯುತ್ತದೆ ಎಂದು ತಿಳಿಸಲಾಗಿದೆ. October 7ರಂದು ಬರುವಂತಹ ಈ ಸೀಗಿ ಹುಣ್ಣಿಮೆಯ ದಿನದಂದು ಯಾವ ಉಪಾಯವನ್ನು ಮಾಡಬೇಕಂತ ತಿಳಿಸ್ಕೊಡ್ತೀವಿ. ಉಪವಾಸ ಮತ್ತು ಪೂಜೆ. ಬೆಳಿಗ್ಗೆ ಸ್ನಾನ ಮಾಡಿ ದೇವರಿಗೆ ನೈವೇದ್ಯ ಅರ್ಪಿಸಬೇಕು. ತಾಯಿಯವರು ವಿಶೇಷವಾಗಿ ಅಕ್ಕಿ, ಹಾಲು, ತುಪ್ಪದಿಂದ ತಯಾರಿಸಿದ ಪಾಯಸವನ್ನು ದೇವಿಗೆ ಅರ್ಪಿಸುತ್ತಾರೆ. ರಾತ್ರಿ ಚಂದ್ರೋದಯ ಸಮಯದಲ್ಲಿ ಚಂದ್ರನಿಗೆ ಆರ್ಘ್ಯ ನೀಡಿ ಪ್ರಾರ್ಥನೆ ಮಾಡುವುದು ಅತ್ಯಂತ ಶ್ರೇಷ್ಠ ಎಂದು ತಿಳಿಸಲಾಗಿದೆ. ಚಂದ್ರನ ಬೆಳಕಿನಲ್ಲಿ ಹಾಲು ಕುಡಿಯುವುದು. ಈ ದಿನ ಚಂದ್ರಕಿರಣದ ಕೆಳಗೆ ಹಾಲನ್ನು ಒಂದು ಪಾತ್ರೆಯಲ್ಲಿ ಇಟ್ಟು 10-15 ನಿಮಿಷಗಳ ಕಾಲ ನಂತರ ಅದನ್ನು ಸೇವಿಸಿದರೆ ದೇಹದಲ್ಲಿ ಶಕ್ತಿ, ಮನಸ್ಸಿನಲ್ಲಿ ಶಾಂತಿ ಹೆಚ್ಚುತ್ತದೆ ಎಂದು ಜ್ಯೋತಿಷ್ಯವು ಹೇಳುತ್ತದೆ. ಹಾಲನ್ನು ಸಕ್ಕರೆ ಅಥವಾ ತುಪ್ಪ ಸೇರಿಸಿ ಕುಟುಂಬದೊಂದಿಗೆ ಹಂಚಿಕೊಳ್ಳುವುದು ಶುಭಕರವೆಂದು ಹೇಳಲಾಗಿದೆ.
ಶ್ರೀ ಮಹಾಲಕ್ಷ್ಮಿ ಉಪವಾಸನೆ. ಬಿಳಿ ಹೂವುಗಳಿಂದ ಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನು ಸಲ್ಲಿಸಬೇಕು. ಈ ಹೂವುಗಳಿಂದ ನಿಮ್ಮ ಧನ ಧಾನ್ಯ ಹೆಚ್ಚಾಗುತ್ತದೆ ಮತ್ತು ಇದರ ಜೊತೆಗೆ ಹೂವನ್ನು ದೇವಿಗೆ ಅರ್ಪಿಸುವಾಗ ಶ್ರೀಂ ಬೀಜ ಮಂತ್ರವನ್ನು ಜಪ ಮಾಡಿದರೆ ಧನ ಧಾನ್ಯ ಸೌಭಾಗ್ಯ ಹೆಚ್ಚಾಗುತ್ತದೆ. ಹೀಗೆ ಬಿಳಿ ಹೂಗಳನ್ನು ಅರ್ಪಿಸುವಾಗ ಶ್ರೀ ಮಂತ್ರವನ್ನು ಜಪ ಮಾಡಿದರೆ ನಿಮ್ಮ ಮನೆಯಲ್ಲಿದ್ದ ಆರ್ಥಿಕ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ಹಾಗೂ ಮನೆಯ ಯಾವ ದಿಕ್ಕಿನಲ್ಲಿ ದೀಪ ಹಚ್ಚಬೇಕು ನಿಮ್ಮ ದಾರಿದ್ರ್ಯ ತೊಲಗುತ್ತೆ ಅಂದರೆ, ಮನೆಯ ದಕ್ಷಿಣ ದಿಕ್ಕಿನಲ್ಲಿ ದೀಪ ಹಚ್ಚಿದರೆ ದಾರಿದ್ರ್ಯ ತೊಲಗುತ್ತದೆ ಮತ್ತು ಸಂತೋಷ ಸಮೃದ್ಧಿ ನೆಲೆಸುತ್ತದೆ. ನಿಮ್ಮ ಜೀವನದಲ್ಲಿ ಆನಂದದಿಂದ ಸಂತೋಷದಿಂದ ಜೀವನವನ್ನು ನಡೆಸಬಹುದು. ಹೌದು ಸ್ನೇಹಿತರೆ, 2025ರ October 7ನೇ ತಾರೀಕು ಬರುವಂಥ ಈ ಸೀಗಿ ಹುಣ್ಣಿಮೆಯ ದಿನದಂದು ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ದೀಪ ಹಚ್ಚಿದರೆ ನಿಮ್ಮ ದಾರಿದ್ರ್ಯ ತೊಲಗಿ ಸಂತೋಷದಿಂದ ಜೀವನವನ್ನು ನಡೆಸ್ತೀರಾ. ಈ ದಿನದಂದು ಜಪ ಮತ್ತು ಧ್ಯಾನ. ಈ ರಾತ್ರಿ ಚಂದ್ರಮಂಡಲದ ಕೆಳಗೆ ಕುಳಿತು ಓಂ ಚಂದ್ರಾಯ ನಮಃ ಮಂತ್ರವನ್ನು 108 ಸಲ ಜಪ ಮಾಡಿದರೆ ಚಂದ್ರದೋಷ ನಿವಾರಣೆಯಾಗಿ ಮನಸ್ಸಿನಲ್ಲಿ ಸಮತೋಲನ ಬರುತ್ತದೆ. ಯೋಗ ಅಥವಾ ಧ್ಯಾನ ಮಾಡಿದರೆ ಮನಸ್ಸು ಶಾಂತವಾಗಿ ಆಧ್ಯಾತ್ಮಿಕ ಶಕ್ತಿ ದೊರೆಯುತ್ತದೆ ಎಂದು ತಿಳಿಸಲಾಗಿದೆ. ವಿಶೇಷವಾಗಿ ಸೀಗಿ ಹುಣ್ಣಿಮೆ ದಿನದಂದು ದಾನ ಧರ್ಮ ಮಾಡಿದರೆ ನಿಮ್ಮ ಗ್ರಹ ದೋಷಗಳಿಂದ ಮುಕ್ತಿ ದೊರೆಯುತ್ತದೆ. ಈ ದಿನ ಅಕ್ಕಿ, ಹಾಲು, ಸಕ್ಕರೆ, ಬಿಳಿ ಬಟ್ಟೆಗಳನ್ನು ಬ್ರಾಹ್ಮಣರಿಗೆ ಅಥವಾ ಅಗತ್ಯ ಇರುವವರಿಗೆ ದಾನ ಮಾಡಿದರೆ ಹಲವು ಪೀಡಿತ ಗ್ರಹ ದೋಷಗಳಿಂದ ಮುಕ್ತಿ ದೊರೆಯುತ್ತದೆ ಎಂದು ತಿಳಿಸಲಾಗಿದೆ. ಸೀಗಿ ಹುಣ್ಣಿಮೆಯ ದಿನದಲ್ಲಿ ಚಂದ್ರನ ಬೆಳಕು ಅತ್ಯಂತ ಶುದ್ಧವಾಗಿರುತ್ತದೆ. ಅದರಲ್ಲಿ ಅಲ್ಟ್ರಾವಯೋಲೆಟ್ ಕಿರಣಗಳ ಪ್ರಭಾವ ಕಡಿಮೆ ಇರುವುದರಿಂದ ಚಂದ್ರನ ಕಿರಣ ದೇಹಕ್ಕೆ ಶ್ರೇಷ್ಠ ಔಷಧೀಯ ಶಕ್ತಿ ನೀಡುತ್ತದೆ. ಹಾಲಿನಲ್ಲಿ ಇರುವ ಪ್ರೋಟೀನ್, ವಿಟಮಿನ್ಗಳು ಚಂದ್ರಕಿರಣದ ಶಕ್ತಿಯನ್ನು ಶೋಷಿಕೊಂಡು ದೇಹಕ್ಕೆ ಹೆಚ್ಚಿನ ಪೋಷಣೆಯನ್ನು ನೀಡುತ್ತದೆ. October 7ರ ಸೀಗಿ ಹುಣ್ಣಿಮೆಯ ದಿನದಲ್ಲಿ ಉಪವಾಸ, ಪೂಜೆ, ಚಂದ್ರನ ಬೆಳಕಿನಲ್ಲಿ ಹಾಲು ಕುಡಿಯುವುದು, ಜಪ, ಧ್ಯಾನ, ದಾನ ಧರ್ಮಗಳನ್ನು ಮಾಡುವುದು ಅತ್ಯಂತ ಶುಭಕರವೆಂದು ಜ್ಯೋತಿಷ್ಯವು ಹೇಳುತ್ತದೆ. ಈ ಉಪಾಯಗಳಿಂದ ಜೀವನದಲ್ಲಿ ಶಾಂತಿ, ಆರೋಗ್ಯ, ಧನ ಸಮೃದ್ಧಿ, ಐಕ್ಯತೆ ಮತ್ತು ದೈವ ಕೃಪೆ ಸಿಗುತ್ತದೆ ಎಂದು ಹಲವು ಜ್ಯೋತಿಷ್ಯ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಜನಪದ ಸಂಪ್ರದಾಯಗಳ ಮೂಲಕ ಕುಟುಂಬದಲ್ಲಿ ಸಂತೋಷ, ಸೌಹಾರ್ದತೆ ಹೆಚ್ಚಾಗುತ್ತದೆ. ಸೀಗಿ ಹುಣ್ಣಿಮೆಯ ದಿನ ಪ್ರತಿಯೊಬ್ಬರೂ ತಮ್ಮ ಶಕ್ತಿಗನುಗುಣವಾಗಿ ಈ ಉಪಾಯಗಳನ್ನು ಅನುಸರಿಸಿದರೆ ಚಂದ್ರದೇವರ ಕೃಪೆ ದೊರೆಯಿತು ಜೀವನದಲ್ಲಿ ಬೆಳಕು ತುಂಬುತ್ತದೆ ಎಂದು ನಂಬಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.